ಈಗ ಹೆಂಗೆ ಅಲ್ಲೇ ಗೊತ್ತ
ಆಯ್ತು.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಆಗಿದಾಗಲೇ.
ಇವತ್ತು ಲೈವ್ ಬಂದಿರೋ ಮೂಲ ಉದ್ದೇಶ ನಮ್ಮ ರುಧಿರಧಾರದು ಇವತ್ತು ಏನು ಟ್ರೀಸರ್ ರಿಲೀಸ್ ಆಗ್ತಾ ಇದೆ. ಅದು ಒಂದು ಸಂಜೆ ಒಂದು ಸುಮಾರು ಒಂದು 7:15ಕ್ಕೆ ಹಂಗೆ ಎಲ್ಲರೂ ನೋಡ್ಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಮತ್ತೆ ಅದು ಆ ವಿಡಿಯೋ ಬಂದು ಉದ್ದೇಶ ಬಂದು ಆ ವಿಡಿಯೋದು ನಮ್ಮ ಹೆಣ್ಮಕ್ಳಿಗೆ ಸುರಕ್ಷಣೆಗೋಸ್ಕರ. ಅದು ಈಗ ಏನೇನು ನಡೀತಾ ಇದೆ, ಜಸ್ಟಿಸು ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಸೊ ಅದ್ರ ರಿಲೇಟೆಡ್ ನಾವು ವಿಡಿಯೋ ಮಾಡಿದ್ದೀವಿ, ಒಂದು ನಮ್ಮ ಮೂಲಕ ಒಂದು ಮೆಸೇಜ್ ಕೊಡುವ ಮೂಲಕ. ದಯವಿಟ್ಟು ಎಲ್ಲರೂ ನೋಡಿ ಆಚರಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. I hope ಎಲ್ಲರೂ ನೋಡ್ತೀರಾ ಅನ್ಕೊಂಡಿದ್ದೀವಿ.
ನಮ್ಮವ್ರ ನೋಡ್ತಾರೆ ಎಲ್ಲರೂ.
ಇವತ್ತು 7:15ಗೆ ನಮ್ಮ ರುಧಿರಧಾರದು ಮೊದಲನೇ ಟ್ರೀಸರ್ ರಿಲೀಸ್ ಆದಮೇಲೆ ಕೆಲವೇ ದಿನಕ್ಕೆ ನಾವು ಆದಷ್ಟು ಬೇಗ ಸಿನಿಮಾನೂ ರಿಲೀಸ್ ಮಾಡ್ತೀವಿ. ನೋಡಿ ಹೇಗಿದೆ ಅಂತ ಎಲ್ಲ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡೋದ್ರಿಂದ ಮುಂದೆ ನಮಗೆ ಒಳ್ಳೆ ಒಳ್ಳೆ ಕಂಟೆಂಟು ಪ್ರಯತ್ನ ಮಾಡ್ತೀವಿ ನಾವು. ಸೊ ನಮ್ಮ ಅವತ್ತು ಹೇಳ್ದಂಗೆ ನಮ್ಮ ಚಾನಲಲ್ಲಿ ಒಬ್ಬರು ಮಿಸ್ ಆಗಿದ್ರು, ಆನಂದ್ ಅಂತೇಳಿ. ಅವ್ರು ಇವತ್ತು ಬಂದಿದ್ದಾರೆ. ಅವ್ರನ್ನ ಕೇಳೋಣ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು. ತುಂಬ ದಿನ ಆಯ್ತು ಅವರು ಬಂದಿಲ್ಲ. ನಮ್ಮ ಎಷ್ಟು ಒಂದು ಸುಮಾರು ಒಂದು 2 ವರ್ಷ ಆಯ್ತಾ?
ಆಗಿರ್ಬೋದು.
2 ವರ್ಷ ಆಯ್ತು.
2 ವರ್ಷ ಆಗಿಲ್ಲ, 1 ವರ್ಷನೂ ಆಗಿರ್ಬೋದು.
1 ವರ್ಷ. ಮತ್ತೆ ಏನಪ್ಪ ಇಷ್ಟು ದಿನ ಎಲ್ಲೋಗಿದ್ದಪ್ಪ? ಹಾಂ ಹಾಂ ಹಾಂ
ಊರಲ್ಲಿ ತುಂಬ ಕಷ್ಟ ಇತ್ತು,
ಇಲ್ಲ ಇದ್ರಾಗ ಅವ್ರ ಹತ್ರ
ಅದಕ್ಕೋಸ್ಕರ ಬಂದಿದ್ದೀನಿ ಸರ್.
ಹಾಂ
ಕಷ್ಟ ಇದ್ವ ಆಗಿರೋದಕ್ಕೆ ಇಲ್ಲಿಗೆ ಬಂದಿರೋದು.
ಹಾಂ
ಆ ಭೀಮಾ ಅಣ್ಣವ್ರಿಗೆ
ಹಾಂ
ಕೇಳ್ಕೊತ ಇದ್ದೀನಿ,
ಏನಂತ?
ಏನೋ ಈ ಶೂಟಿಂಗಲ್ಲಿ ಏನೋ ಒಂದು ಏನೋ ಆಗೋ ದುಡ್ಡು ಅಮೌಂಟು ಏನೋ ಶೇರ್ ಆಗ್ಬೇಕಂತ
ಹಾಂ ಹ್ಞೂ ಹ್ಞೂ
ಅನ್ಕೊತಾ ಇದ್ದೀನಿ.
ಹ್ಞೂ
ದಯವಿಟ್ಟು ಶೇರ್ ಮಾಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್, ಅದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದ ಅವನು.
ಏನೋ ಮಾತಾಡಕ್ ಹೋಗ್ಬೇಡ ಮತ್ತೆ.
ಅವ್ರಿಗೆ ಒಂದು ಸ್ವಲ್ಪ ತೊದಲು ಮಾತುಗಳು ಒಂದು ಸ್ವಲ್ಪ ನಿಮ್ಗೆ ಅರ್ಥ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮೊನ್ನೆ ಬಂದಿದ್ದಿಲ್ಲ, ಇವತ್ತು ಬಂದಿದ್ದಾರೆ.
ಇವತ್ತು ಬಂದಿದ್ದಾರೆ.
ಅದಕ್ಕೆಲ್ಲ ಬಂದಿರೋದು.
ಇನ್ನು ಕೇಳೋರು ಎಲ್ಲ
ಇನ್ನು ಯಾರ್ಯಾರು ಬಂದಿಲ್ಲ, ಎಲ್ಲರೂ ಡ್ಯೂಟಿಗೆ ಹೋಗಿರ್ತಾರೆ.
ಅವರೆಲ್ಲ ಇವತ್ತು ಸಂಜೆ ಬರ್ತಾರೆ. ಮತ್ತೆ ಸಾರಿ, ಟ್ರೀಸರ್ ಇವತ್ತು ರಿಲೀಸ್ ಆಗ್ತಾ ಇರೋದು. ಆ ಟ್ರೀಸರಲ್ಲಿ ಆ್ಯಕ್ಟ್ ಮಾಡೋರ್ದು ಇವತ್ತು ಬರ್ಡೇ ಇದೆ.
ಬರ್ತಡೇ ಟ್ರೀಸರ್ ಬಿಡ್ತಾ ಇದ್ದೀವಿ.
Surprise
surprise ಅದಲ್ಲ.
ಸರ್ಪ್ರೈಸ್.
ನಾವು ಸೊ ನೈಟ್ ಹೊತ್ತು ಒಂದು ಸ್ವಲ್ಪ ಫ್ರೀ ಇರೋದ್ರಿಂದ ಆ ಟೈಮ್ ಸಿಕ್ಕಾಗ ಕೆಲಸ ಮಾಡಿ ಬಂದಿದ್ರು ಎಲ್ಲ ಹುಡುಗರು ಫ್ರೀ ಹಾಕೊಂಡು ನೈಟೆಲ್ಲ ಕೆಲಸ ಮಾಡ್ತಾಯಿದ್ವಿ. ಸೊ ಅದರಿಂದ ನಮಗೆ ಶೂಟಿಂಗ್ ಸ್ವಲ್ಪ ಒಂದು ಈಸಿ ಆಯಿತು. ಹಾಗೆ ದಸರಾ ಒಳಗಡೆನೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಆ ಸಿನಿಮಾ ರಿಲೀಸ್ ಮಾಡೋಕ್ಕೆ. ಸೊ ನಿಮ್ಮ ಆಶೀರ್ವಾದ, ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ. ಶೂಟಿಂಗ್ ಇನ್ನೂ ನಡೀತಾ ಇದೆ. ನಿನ್ನೆನೇ ಶೂಟಿಂಗ್ ಸ್ಟಾರ್ಟ್ ಆಗಿರೋದು. ಇವತ್ತೇನಾದರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. So
Sorry friend, sorry sorry sorry.
ಸಾರಿ, ಸಿಕ್ಕಿರೋ ಇದರಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಏನು ಮಾಡೋದು, ಕೆಲಸನೇ ಹಂಗೆ ವರ್ಕ್, ಅದರಿಂದ
ಕಾಣಲ್ಲ,
ಬಿಡು ಅಷ್ಟೇ.
ಅವ್ರು ಕಾಣಲ್ಲ.
ಹಂಗಂದ್ರೆ ಇದ್ರ ಇಡ್ಬೋದು ನೀನು ಸಿಂಗಲ್ ಕಾಣ, ಅವ್ನು ಕಾಣೋದು ಬೇಡ ಪಾಪ.
ಏನಿಲ್ಲ,
ಹಂಗೆ ಹೋಗಲ್ಲ ಅಷ್ಟು ಬೇಗ. ಹಂಗೆ
ಸ್ವಲ್ಪ ಕೊಡ್ತಾರೆ ಈಗ. ಯಾರು ಬೈಬೇಡ್ರಪ್ಪ, ಗಾಡಿ ಓಡಿಸ್ತಾ ಇದ್ದಾರೆ, ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಹಂಗಾಗಿ ಫೋನ್ ಕೆಳಗಡೆ ಬೀಳ್ತೈತೆ. ಏನು ಲೈವ್ ಮಾಡ್ಬೇಕಲ್ಲ ಅದಕ್ಕೆ.
ಇಲ್ಲ. ಓಕೆ,
ಚೋಟ್ ಮಟ ಹೋಗ್ಬಿಡಿ, ತುಂಬ ಟೆನ್ಷನ್
ಯಾರು ಬಂದಿಲ್ವೇ? ಎಲ್ಲರಿಗೂ ಏನು ಡ್ಯೂಟಿಗೆ ಹೋಗಿದ್ದೀರಾ ಎಲ್ಲ ಕೆಲಸಕ್ಕೆ?
ಕೆಲಸಕ್ಕೆ.
ಕೆಲಸದಲ್ಲಿ ಇರ್ತಾರೆ ಮತ್ತೆ.
ಸಂಜೆ ಯಾರು ಮಿಸ್ ಮಾಡಬೇಡಿ, 7:15ಗೆ ಟ್ರೀಸರ್ ರಿಲೀಸು. ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತೇಳಿ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಮೊನ್ನೆ ಹೇಳಿದ್ವಿ ಕಮೆಂಟ್ ಹಾಕಿ ಅಂತ, ಒಬ್ರು ಹಾಕಿಲ್ಲ.
ಅದರಲ್ಲಿ ಏನಾದ್ರು ಒಬ್ಬರು ಹಾಕಿಲ್ಲ. ಅದರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಹೇಳಿ, ನಾವು ಅದನ್ನು ಇನ್ನು ವಿಭಿನ್ನವಾಗಿ ಟ್ರೈ ಮಾಡ್ತೀವಿ, ನಿಮ್ಗೆ ಇಷ್ಟ ಆಗೋ ಥರ. ವಾಯ್ಸ್ ಬರ್ತಾ ಇದೆ ನೋಡಿ. ಹಾಂ, ಓಕೆ. ಇದೇ ಸಿನಿಮಾ ಬಗ್ಗೆನೇ ಅಪ್ಡೇಟ್ ಕೊಡಬೇಕಿತ್ತು, ಸೊ ಅದಕ್ಕೋಸ್ಕರ ಲೈವ್ ಬಂದಿದ್ದು ಇವತ್ತು ಉದ್ದೇಶ. ಮೇಯ್ನಾಗಿ ನಮ್ಮ ಹೆಣ್ಮಕ್ಳಿಗೆ ಒಂದು ರಿಲೇಟೆಡ್ ಅಂತದ್ದು ವಿಡಿಯೋ ಮಾಡ್ಬೇಕಂತ ತುಂಬ ದಿನದಿಂದ ಇತ್ತು, ಬಟ್ ಅದು ಆಸೆ ಈಗ ನೆರವೇರೇ ಇದೆ. ಸೌಂಡ್ ಕಡಿಮೆ. ಮತ್ತೆ ಎಲ್ಲ ಆರಾಮಿದ್ರಲ್ಲ? ಮತ್ತೆ ರುಧಿರಧಾರನ ನೋಡ್ಬಿಟ್ಟು ಅದ್ರಲ್ಲಿ ಏನಾದ್ರು ಪಾರ್ಟ್ 2 ಬೇಕಂದ್ರೆ ಅದನ್ನು ಕಮೆಂಟ್ ಮಾಡಿ. ಮತ್ತೆ ಹೋದ ವರ್ಷ ನಾವು ಬಿಟ್ಟಿದ್ದು ಡಿಸೆಂಬರಲ್ಲಿ 25ನೇ ತಾರೀಕು ಬಿಟ್ಟಿದ್ದು ಡಿಸೆಂಬರು, ಅದು ಆ್ಯಕ್ಷನ್ ಫೈಟ್ ವರ್ಷನ್ 1. ಅದರಲ್ಲಿ ಏನಾದರೂ ಪಾರ್ಟ್ 2 ಬೇಕಂದ್ರೆ ಅದನ್ನು ಕಾಮೆಂಟ್ ಮಾಡಿ, ಅದನ್ನು ಮಾಡ್ತೀವಿ. ನೀವು ಕಾಮೆಂಟ್ ಮಾಡಿದ್ರೆ ಮಾತ್ರ ನಾವು ಮಾಡೋದು.
ಕಮೆಂಟ್ ಮಾಡಿದ್ರೇನೆ ಗೊತ್ತಾಗುತ್ತೆ ನಮ್ಗೆ ಏನು ಈ ತರ ಮಾಡ್ಬೇಕು ಏನಿಲ್ಲ ಅಂತ.
ಏನು ಇಷ್ಟಪಡ್ತಾವ್ರ ಏನು? ಹೌದು, ನೀವು ಇಷ್ಟಪಡ್ತಾ ಇದ್ರ ಇಲ್ಲ ಅಂತ ನಮಗೆ ಗೊತ್ತಾಗಲ್ವಲ್ಲ, ಆದ್ದರಿಂದ ಸೌಂಡ್ ಕಮ್ಮಿ.
ಈಗ ಒಬ್ರು ಕಮೆಂಟ್ ಆಗ್ತಾ ಇಲ್ಲ.
ಆ ಕಡೆ ಬೆಳಗ್ಗೆನೇ ಬರೋಣ ಅಂತಿದ್ವಿ ಒಂದು 7 ಗಂಟೆಗೆ ಲೈವು, ಬಟ್ ಬರೋಕ್ಕಾಗಲಿಲ್ಲ. ಈಗ ವರ್ಕಲ್ಲಿದ್ರು ಬಂದು ಇನ್ಫಾರ್ಮ್ ಮಾಡ್ಬೇಕಂತ ಬಂದ್ವಿ. ಸೊ ಪದೇ ಪದೇ ಹೇಳ್ತೀನಿ, ಇವತ್ತು 7:15ಗೆ ಸಂಜೆ ನಮ್ಮ ರುಧಿರಧಾರದು ಮೊದಲನೇ ಟ್ರೀಸರ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನೋಡ್ಬೇಕಂತ ಮತ್ತೆ ಕೇಳ್ಕೊಳ್ತೀನಿ. ಮತ್ತೆ ಸದ್ಯಕ್ಕಷ್ಟೇ, ದಯವಿಟ್ಟು ಸಪೋರ್ಟ್ ಮಾಡಿ. ಸಂಜೆ ಹಂಗೆ ಲೈವ್ ಬರ್ತೀವಿ. ಇವತ್ತು ನಮ್ಮ ರುಧಿರಧಾರದಲ್ಲಿ ಆ್ಯಕ್ಟ್ ಮಾಡಿರೋರ್ದು ಬರ್ತಡೇ ಇದೆ ಇವತ್ತು. ಸೊ ಅದರಿಂದ ಏನಪ್ಪ, ನೀವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಆನಂದ, ಫಸ್ಟ್ ಆನಂದ ಕೊಡು.
ನಾನು ಹೇಳಿದಿತ್ತು.
ಇಲ್ಲ, ಒಂದು ನಿಮಿಷ.
ಮತ್ತು ಇನ್ನೊಂದು ಉದ್ದೇಶ ಇದೇ, ನಾವು ಮುಂದೆ ಇನ್ನೊಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀವಿ. ಅದು ಹೆಸರು ಪ್ರಕೃತಿನ ಉಳಿಸಿ ಅಂತ. ನಮ್ಮ ಪ್ರಕೃತಿಗೆ ಹೋಲಿಕೆ ಸಿನಿಮಾನ. ಯಾಕಂದರೆ ಬರ್ತಾ ಬರ್ತಾ ಎಲ್ಲ ಪ್ರಕೃತಿ ಹಾಳು ಮಾಡ್ಕೊಂಡು ಪೊಲ್ಯೂಷನ್ ಜಾಸ್ತಿ ಹಾಕೊಂಡು ನಮ್ಮ ಪ್ರಕೃತಿನ ನಾವೇ ಉಳಿಸಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ನಾವು ಉಸಿರಾಡೋಕ್ಕೂ ತೊಂದರೆ ಆಗೋ ಪರಿಸ್ಥಿತಿ ಬರ್ಬೋದು. ಸೊ ಅದರಿಂದ ಮತ್ತು ಎಲ್ಲ ಕಾಂತಾರ ಟ್ರೈಲರ್ ರಿಲೀಸ್ ಆಗಿದೆ, ನೋಡಿದ್ರೆ ಎಲ್ಲರೂ ಹೇಗೆ ಅನ್ನಿಸ್ತು ನಿಮಗೆ? ನಮ್ಮ ಕದರ್ವಾರ್ ಸಿನಿಮಾನೂ ಕಂಪ್ಲೀಟ್ ಆಗಿದೆ, ಬಟ್ ಅದು ಡಬ್ಬಿಂಗ್ ಆಗಿಲ್ಲ. ಆದಷ್ಟು ಬೇಗ ಮಾಡಿಬಿಡ್ತೀವಿ. ಅಲ್ಲಿವರೆಗೂ ಈ ಏನಿದು ಬೇರೆ ಥರ ಏನೇನು ಕಂಟೆಂಟ್ ಕೊಡಬೇಕು ಅದನ್ನು ನಾವು ಕೊಟ್ಕೊಂಡು ಹೋಗ್ತೀವಿ. ಮತ್ತು ನಿಮ್ಗೆ ಯಾವ ಥರ ಕಂಟೆಂಟು ಇಷ್ಟ ಆಗುತ್ತೋ ಅದ್ರ ಮೇಲೆ ಬೇಕಿದ್ರೆ ಹೇಳಿ, ನಾವು ವಿಡಿಯೋ ಮಾಡ್ತೀವಿ ಅದ್ರ ಮೇಲೇನು. ಯಾಕಂದರೆ ನಮ್ಗೆ ಇಷ್ಟ ಆಗೋದಕ್ಕಿಂತ ನಿಮ್ಗೆ ಇಷ್ಟ ಆಗೋದೇ ನಮ್ಗೆ ಇಂಪಾರ್ಟೆಂಟ್. ನಾವಿರೋದೇ ನಿಮಗೋಸ್ಕರ ಕೆಲಸ ಮಾಡೋಕ್ಕೆ ಯೂಟ್ಯೂಬಲ್ಲಿ. ಸೊ ಅದರಿಂದ
ಕಮೆಂಟ್ ಹಾಕಿದ್ರೆ ನಮ್ಗೆ ಗೊತ್ತಾಗುತ್ತೆ.
ನಿಮ್ಮ ಕಮೆಂಟ್ ಹಾಕಿ, ನಮ್ಗೆ ಗೊತ್ತಾಗುತ್ತೆ ಈ ಥರ ಇಂಪ್ರೂವ್ಮೆಂಟ್ ಮಾಡಬೇಕು ಅಥವಾ ಈ ಥರ ಕತೆ ಮೇಲೆ ಇದು ಮಾಡಿ ಅಂತೇಳಿ ನಾವು ಮಾಡ್ತೀವಿ ಬೇಕಿದ್ರೆ.
ಶೇರ್ ಮಾಡಿ.
ನೀವೇನು ಹೇಳಿಲ್ಲ ಅಂದ್ರೆ ನಮ್ಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ಅದರಿಂದ
ನೀವು ನೋಡಿಲ್ಲ ಅಂದ್ರೆ ಒಬ್ರಿಗೆ ಇನ್ನೊಬ್ರು ಶೇರ್ ಮಾಡಿ.
ಲೊಕೇಶನ್ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಸಬ್ಸ್ಕ್ರೈಬ್ ಮಾಡಿ, ಅದು ಮಾತ್ರ ಮರಿಬೇಡಿ. ಈ ಡಿಸೆಂಬರ್ ಎಂಡ್ ಒಳಗಡೆ ನೀವು 1K subscribe ಮಾಡಲೇಬೇಕು ಫ್ರೆಂಡ್. ಹಾಂ, ಕಂಟಿನ್ಯೂ ಆಗಿ ಸಿನಿಮಾ ಕೊಡ್ತಾ ಹೋಗ್ತೀವಿ ಒಂದೊಂದು ಒಂದೊಂದು ಒಂದೊಂದಾಗಿ ಡಿಸೆಂಬರ್ವರೆಗೂ.
ಸಾಯಂಕಾಲ ಮಾತ್ರ ಮಿಸ್ ಮಾಡಬೇಡಿಯಪ್ಪ. ಎಲ್ಲರೂ ನೋಡಿ ತಪ್ಪದೆ ನಿಮ್ಮ ಅನಿಸಿಕೆ ಹೇಳಿ, ಕಮೆಂಟ್ ಹಾಕಿ.
ಅನಿಸಿಕೆ ಹೇಳಿ, ಟ್ಯಾಗ್ ಮಾಡಿ ಫ್ರೆಂಡ್ಸ್ನ.
ಹಾಂ,
ಮತ್ತು ಇಷ್ಟೇ ಫ್ರೆಂಡ್ಸ್, ಇದೇ ಹೇಳಬೇಕಾಗಿತ್ತು, ಹೇಳಿದ್ದೀನಿ. So BR Studio Movies official YouTube ಚಾನಲಲ್ಲೇ upload ಆಗ್ತಾಯಿದೆ ಸಂಜೆ 7:15ಕ್ಕೆ. ರುಧಿರಧಾರ, ಜಸ್ಟಿಸ್ ಫಾರ್ ಗರ್ಲ್ಸ್, ನ್ಯಾಯಕ್ಕೋಸ್ಕರ ಸಿನಿಮಾ ಮಾಡಿರೋದು ಹೆಣ್ಮಕ್ಳಿಗೆ. ಸೊ ನಮ್ಮ ಅಕ್ಕ, ನಮ್ಮ ತಂಗಿಂದಿರು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ. ಸೊ ಸಂಜೆ ಬರ್ತೀನಿ ಲೈವ್ಗೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ ಎಲ್ಲರೂ, ಬಾಯ್,
ಬಾಯ್.
ನಮಸ್ಕಾರ.